ಒಂದು ಮನಿಯೊಳಗೆ ಒಂದು ಬೆಕ್ಕ ನಾಯಿ ಇತ್ತಂತ. ಮಾಲಕ ಬೆಕ್ಕ ಮತ್ತು ನಾಯಿ ಸಾಕಿದ್ದಂತ. ಅವಾಗ ಬೆಕ್ಕ ಬೆಳಗ್ಗೆ ಅನ್ನೋಂಗಿಲ್ಲ, ಸಂಜೆ ಅನ್ನೋಂಗಿಲ್ಲ, ರಾತ್ರಿ ಅನ್ನೋ ಬರೇ ಮ್ಯಾವು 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 ಒದ್ರದ ಒದ್ರದ ಮಾಡ್ತಿತ್ತಂತ. ಒಂದು ದಿವ್ಸ ಮಾಲಕ್ ನೋಡಿದಂತ, ಏನು ಇದು ಬರೇ ದಿನ ಬೆಳಗಾದ್ರೆ ಬರೀ ಒದ್ರದ ಮಾಡೋದು ಒದ್ರದ ಮಾಡೋದು, ಸಾಕಾಗೈತಿ ಇದ್ರ ಕಾಲಾಗ ಅಂತೇಳಿ ಬಡ ಬಡ ಬೆಕ್ಕ ಹಿಡ್ಕೊಂಬಂದು ಬಡ ಬಡ ಬಡ್ದು ಬಿಡ್ತಾನೆ. ನುಗ್ಗು ಬಡಿತಾನ ಅವನು. ಬಡದ ಕೂಡಲೇ ನೆಕ್ಸ್ಟ್ ಡೇ ಇಂದ ಬೆಕ್ಕ ಸೌಂಡ್ ಮಾಡೋದು ಬಿಟ್ಟು ಬಿಡತೈತಿ. ಹಿಂಗ ಒಂದಿನ ಏನಾಗ್ತೈತಿ, ಅವನ ಮನಿಗೆ ರಾತ್ರಿ ಹೊತ್ತ ಮಾಲಕ್ ಮಕ್ಕೊಂಡಾಗ ತುಡುಗ್ ಬರ್ತಾನಪ್ಪ. ತುಡುಗ್ ಬಂದಾಗ ಏನಾಕೈತಿ, ಮಾಲಕ್ ಮಕ್ಕೊಂಡಿದ್ರು ನಾಯಿ ಒದರ್ಬೇಕಿತ್ತು ಆ್ಯಕ್ಚುಲಿ, ಬಟ್ ನಾಯಿ ಒದರಂಗಿಲ್ಲ. ಯಾಕಂದ್ರ ಹಿಂದಿನ ದಿನ ಬೆಕ್ಕನ್ ಬಡ್ದಿದ್ ನಾಯಿ ನೋಡಿತ್ತು. ಸೊ ಅದೇನು ಅನ್ಕೋತೈತಿ, ನಾನು ನಿನ್ನೆ ಬೆಕ್ಕನ್ ಬಡ್ದಿದ್ ನೋಡೇನಿ, ಯಾಕೆ ಬಡ್ದವ, ಅದು ಸೌಂಡ್ ಮಾಡ್ತು ಬರೇ ಒದರ್ತತ್ ಅನ್ನೋ ಕಾರಣಕ್ಕೆ ಬಿಡು. ಈಗ ನಮ್ಮ ಮಾಲಕ್ ಮಕ್ಕೊಂಡಾನ, ಈಗ ನಾ ಏನರ ಸೌಂಡ್ ಮಾಡಿದ ಪಕ್ಕ ನನ್ನ ಬಡಿತಾನ, ನನಗೆ ಇದ್ರ ಸವಾಸ ಬೇಡಪ್ಪ ಅಂದಿದ್ದು ಸುಮ್ಮ ಆಗ್ಬಿಡತ್ ಬಿಡು, ಸೌಂಡ್ ಮಾಡಕ್ ಹೋಗಂಗಿಲ್ಲ. ಅವಾಗ ಬೆಳಗ್ಗೆ ಎದ್ದು ಮಾಲಕ್ ನೋಡ್ತಾನ, ಎದ್ದು ನೋಡ್ಬಿಡೋದು ಮನಿ ಎಲ್ಲ ತುಡುಗೈತಿ, ಎಲ್ಲ ಖಾಲಿ ಆಗ್ಬಿಟ್ಟತಿ. ಅವಾಗ ವಿಚಾರ, ಅಲ್ಲ ನಿನ್ನೆ ಅಷ್ಟು ತುಡುಗ್ ಬಂದ್ರು ಈ ನಾಯಿ ಸುಮ್ಮ ಮಕ್ಕೊಂಡೈತಿ, ಒಂದು ಮಾತು ಒದರಿಲ್ಲಲ್ಲ, ಇದು ಒಂದು ನೀರು ಸೌಂಡ್ ಮಾಡಿಲ್ಲ ಅನ್ನ ಬಾಡಿಗೆ ತೊಗೊಂಡು ಅದನ್ನು ನುಗ್ಗು ಬಡದಂತ ಪಡ್ಡ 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 ಅದನ್ನು ಬಡದಂತ ಅದನ್ನು ಬಡದಂತ ನಾಯಿ ಮಾನಸಿಕ ಆಗ್ಬಿಡತ್ತಂತ. ಅಲ್ಲ ಅದು ಸೌಂಡ್ ಮಾಡಿತು ಅದನ್ನು ಬಡದ, ಇನ್ನು ನಾ ಸೌಂಡ್ ಮಾಡಿದ್ರೆ ನನ್ನೂ ಬಡಿತಾನ ಅನ್ನೋ ಕಾರಣಕ್ಕೆ ನಾ ಸುಮ್ಮ ಆದ್ರೆ ನನ್ನೂ ಬಡದ್ ಬಿಟ್ಲ ಅವ, ಏನು ಮಾಡೋದು ಅಂತ ವಿಚಾರ ಮಾಡ್ಕೊಂಡು ಸುಮ್ ಕೂತ್ ಬಿಡ್ದ. ಈ ಕಥೆಯಿಂದ ಅರ್ಥ ಆಗೋದು ಏನಂತಂದ್ರ, ಮನುಷ್ಯ ಆಗ್ಲಿ ಪ್ರಾಣಿಗಳಾಗ್ಲಿ ಏನೋ ಒಂದಾಗ್ಲಿ ಮಾತಾಡೋ ಟೈಮ್ದಾಗ ಮಾತಾಡ್ಬೇಕು. ಹೆಂಗಂದ್ರ ಈಗ ಏನೋ ಒಂದು ನಾವು ಮಾತಾಡತ್ತೇವಂದ್ರ ಯಾರ ಜೊತೆ ಮಾತಾಡತ್ತೀವಿ, ಯಾವ ಟೈಮ್ದಾಗ ಮಾತಾಡತ್ತೀವಿ, ಅಲ್ಲಿ ಏನು ಮಾತಾಡಬೇಕು ಅಂತ ತಿಳ್ಕೊಂಡಿರ್ಬೇಕು first of all. Second one, ಅಲ್ಲಿ ನಮ್ದು ಅವಶ್ಯಕತೆ ಇಲ್ಲ ಅಂದಾಗ ಮಾತಾಡಕ್ಕೆ ಹೋಗ್ಬಾರ್ದು. ಅವಶ್ಯಕತೆ ಇಲ್ಲ ಅಂದಾಗ ಮಾತಾಡಿದಾಗೂ ಒದಿ ಬೀಳ್ತಾವು. ಅವಶ್ಯಕತೆ ಇದ್ದಾಗ ಏ ಅವಾಗ ಹಂಗಾಗಿತ್ತು ಈಗ ಹಿಂಗಾಗೈತಿ ನಾವು ಮಾತಾಡೋದ ಬೇಡ ಅಂತ ಫಿಕ್ಸ್ ಆದಾಗ ಅವಶ್ಯಕತೆ ಇದ್ದಾಗೂ ಮಾತಾಡಿಲ್ಲ ಅಂದ್ರೆ ಅವಾಗೂ ಒದಿ ಬೀಳ್ತಾವ. ಅದಕ್ಕೆ ಮಾತಾಡ್ಬೇಕಾದ್ರೆ ಯಾವ ಜಾಗದಾಗ ಯಾವ ವ್ಯಕ್ತಿ ಜೊತೆ ಏನು ಮಾತಾಡತ್ತೇವಿ ಅದು ಇಂಪಾರ್ಟೆಂಟ. ಅದ್ರ ಜೊತೆನ ಯಾವ ಮ್ಯಾಟ್ರ್ ಸಂಬಂಧ ಮಾತಾಡತ್ತೀವಿ, ನಾವು ಯಾವಾಗ ಧ್ವನಿ ಎತ್ತಬೇಕು ಯಾವಾಗ ಧ್ವನಿ ಎತ್ತಬಾರ್ದು ಅನ್ನೋದು ಸೆಕೆಂಡ್ ಮ್ಯಾಟ್ರ್. ಸೊ ಅದಕ್ಕೋಸ್ಕರ ಯಾವತ್ತೂ ಬೆಕ್ಕಾಗಿ ಇರಬೇಡ್ರಿ, ನಾಯಾಗೂ ಇರಬೇಡ್ರಿ. ಮನುಷ್ಯ ಹೆಂಗೆ ಥಿಂಕ್ ಮಾಡ್ರಿ ಅಂದ್ರೆ ಯಾವ ಟೈಮ್ದಾಗ ಏನು ಮಾತಾಡ್ರಿ ಏನು ಆಗ್ತೈತಿ, ಯಾವಾಗ ನಾವು ಮಾತಾಡಬೇಕು, ಇಲ್ಲ ಮಾತಾಡ್ದನೆ ಯಾವಾಗ ಇರಬೇಕು, ಅದನ್ನ ತಿಳ್ಕೊಂಡ್ಬಿಟ್ರೆ ಲೈಫ್ನಾಗ ನಾವು ಸಕ್ಸಸ್ ಆಗ್ತೇವೆ. ಅಲ್ಲಿ ನಮಗೆ ಗೊತ್ತಾಗ್ತೈತೆ ನಮ್ಮ ಮೆಚುರಿಟಿ ಹೆಂಗೈತೆ ಅಂತ. ಅರ್ಥ ಆತಲ್ಲ ನಿಮ್ಗೆ? ಮಾತಾಡ್ಬೇಕಾದ್ರೆ ನೀವು ನಿಂತ ಸ್ಥಳ ಯಾವುದು ಅಂತ ನೋಡ್ಕೊರಿ, ನಿಮ್ಮ ಮುಂದಿರೋ ವ್ಯಕ್ತಿ ಯಾವ್ದು ನೋಡ್ಕೊರಿ. ಅಲ್ವಾ? ಜೈ ಶ್ರೀರಾಮ್.